ಶಕೀಲ್ ಬೇಗ್ ಅಭಿಮಾನಿಗಳಿಂದ ಸ್ವಾಭಿಮಾನಿ ಸಮಾವೇಶಕ್ಕೆ ಬೆಂಬಲ. ಮಾನ್ವಿಯಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಭಾಗಿ. ಡಿಜೆಗೆ ಹೆಜ್ಜೆ ಹಾಕುವ ಮೂಲಕ ಬಂದ ಜನಸಾಗರ. ಶಕೀಲ್ ಬೇಗ್ ಅಭಿಮಾನಿಗಳನ್ನ ಕಂಡು ಬೆರಗಾದ ಜನ. ಮಾನ್ವಿ ಪಟ್ಟಣದಲ್ಲಿ ನಡೆಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಸ್ವಾಭಿಮಾನಿ ಸಮಾವೇಶಕ್ಕೆ ಪುರಸಭೆ ಮಾಜಿ ಸದಸ್ಯ ಶಕೀಲ್ ಬೇಗ್ ಅಭಿಮಾನಿ ಬಳಗದಿಂದ ಮೆರವಣಿಗೆ ನಡೆಸಿತು. ರಾಯಚೂರು ಜಿಲ್ಲೆಯ ಪ್ರಭಾವಿ ನಾಯಕ ಸಚಿವ ಎನ್ಎಸ್ ಬೋಸರಾಜು ಹಾಗೂ ಪುತ್ರ ರವಿ ಬೋಸರಾಜು, ಶಾಸಕ ಹಂಪಯ್ಯ ನಾಯಕರಿಗೆ ಜನ ಬೆಂಬಲ ತೋರಿಸುವ ಸಲುವಾಗಿ ಡಿಜೆ ಮೂಲಕ ಆಟೋಗಳ ಸಂಘದವರು ಸಾಥ್ ಕೊಟ್ಟಿದ್ದಾರೆ. ಶಕೀಲ್ ಬೇಗ್ ಮಾತನಾಡಿ, ನಾವು ಮೊದಲಿನಿಂದಲೂ ಕಾಂಗ್ರೆಸ್ ಬೆಂಬಲಿತರು. ನಮ್ಮ ವಾರ್ಡ್ನಿಂದ ಸಾವಿರಾರು ಜನ ತೆರಳುತ್ತಾ ಅವರಿಗೆ ಬೆಂಬಲ ಸೂಚಿಸುತ್ತೀವಿ ಎಂದರು.
ಮತ್ತು ತಮ್ಗೆಲ್ರಿಗೂ ಗೊತ್ತಿರುವಂತೆ ರಾಜ್ಯ ಕಂಡಂತಹ ಧೀಮಂತ ನಾಯಕ, ಅಕಳಂಕ ಚರಿತ ಹೊಂದಿರುವಂತಹ ಭಾಗ್ಯಗಳ ಸರದಾರ ಮತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕ, ಅಹಿಂದ ನಾಯಕರಾಗಿರುವಂತಹ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮಾನ್ವಿ ನಗರಕ್ಕೆ ಆಗಮಿಸುತ್ತಿದ್ದು, ಆ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ವಾರ್ಡ್ ನಂಬರ್ ಹತ್ತೊಂಬತ್ತರಿಂದ ಮತ್ತು ಅಕ್ಕಪಕ್ಕದ ಹಳ್ಳಿಯಿಂದ, ಅದೇ ರೀತಿಯಾಗಿ ಬೇರೆ ಬೇರೆ ಸಂಘದಿಂದ ಎಲ್ಲರೂ ಕೂಡ ಶ್ರೀ ಶಕೀಲ್ ಬೇಗ್ ಸರ್ ಅವರ ನೇತೃತ್ವದಲ್ಲಿ ಚೌಡೇಶ್ವರಿ ಆ, ಗುಡಿಯಿಂದ ಪಾದಯಾತ್ರೆಯ ಮೂಲಕ ಆ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ನಿಂತಿದ್ದೇವೆ. ಮತ್ತೆ ಆ ಒಂದು ಸ್ವಾಭಿಮಾನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಪರವಾಗಿ ಇದೀವಿ ಅಂತ ಹೇಳಿ ನಮ್ಮ ಬೆಂಬಲ ಸೂಚಿಸಿದ್ದಕ್ಕಾಗಿ ನಾವೆಲ್ಲರೂ ಕೂಡ ಇಲ್ಲಿ ಇಲ್ಲಿಂದ ಪಾದಯಾತ್ರೆ ಮೂಲಕ ಹೋಗ್ತಾ ಇದ್ದೀವಿ. ಸೊ ಮಾನ್ವಿಯಿಂದ ಕೂಡ ಎಲ್ಲಾ ಜನತೆಗಳು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಜೊತೆಗೆ ಇದ್ದೀರಿ ಎಂಬ ಒಂದು ಬೆಂಬಲವನ್ನು ಸೂಚಿ ಸೂಚಿಸಿ ಆ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಿಗೂ ಕೇಳಿಕೊಳ್ತೇನೆ.
ಅಲ್ಲ ಸರ್, ಟೋಟಲ್ ಎಷ್ಟು ಜನಸಂಖ್ಯೆ ಭಾಗವಹಿಸ್ತಾರೆ ಸರ್ ಮೆರವಣಿಗೆಯಲ್ಲಿ?
ಸರ್ ನೋಡಿ, ಈಗ ನೋಡುವ ಮೂಲಕ ಅಂದ್ರೆ ಒಂದು ಸಾವಿರ ಅಂತ ಹೇಳಿದೀವಿ, ಸಾವಿರ ಬಂದಿದ್ದಾರೆ. ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಜನಸಂಖ್ಯೆ ಬರ್ಬೋದು ಸರ್ ಇಲ್ಲಿಂದ.
ಆಗಮಿಸುತ್ತಿರುವ ರಾಜ ಮ- ಸಿದ್ದರಾಮಯ್ಯ ಸಾಹೇಬರವರು ಇವತ್ತು ಫಂಕ್ಷನ್ಗೆ ಏನು ಮಾನ್ಯ ನಗರಕ್ಕೆ ಆಗಮಿಸುತ್ತಿದ್ದಾರೆ. ಅವರಿಗೆಲ್ಲ ನಮ್ಮ ಕಡೆಯಿಂದ ಅವರಿಗೆಲ್ಲ ಬೆಂಬಲ ಇದೆ. ಆಮೇಲೆ ನಮ್ಮ ಅಲ್ಪಸಂಖ್ಯಾತರು ಎಲ್ಲ ಕೂಡಿ ಎಲ್ಲ ಜಾತಿ ಸಂಘದವರೆಲ್ಲ ಅವರಿಗೆ ಅಭಿಮಾನಿಯಾಗಿ ನಿಂತಿರ್ತೀವಿ. ಯಾಕಂದ್ರೆ ಅವರಿಗೆ ಒಂದು ಹ, ಬೆಂಬಲವನ್ನು ನಾವು ಸೂಚನೆ ಮಾಡಕತ್ತೀವಿ. ಆ ಕಾರಣದಿಂದ ಇವತ್ತು ನಾವೆಲ್ಲರೂ ಒಂದಾಗಿ ಅವರಿಗೆ ಸ್ವಾಭಿಮಾನಿಯ ಫಂಕ್ಷನ್ಗೆ ನಾವು ಎಲ್ಲರೂ ಬೆಂಬಲವಾಗಿ ಹೋಗಾಕತ್ತೀವಿ.
ಅಲ್ಲ ಸರ್, ಇದೊಂದು ಏನಂದ್ರೆ ಎಷ್ಟು ಜನಸಂಖ್ಯೆ ಹೊಂಟ್ರಿ ಸರ್ ಮೆರವಣಿಗೆ ನಿಮ್ಮ ಏರಿಯಾದಿಂದ?
ನನ್ನ ನನ್ನ ನೇತ್ರದಲ್ಲಿ ಸಾವಿರ ಮಂದಿ ಈಗ ಪಾದಯಾತ್ರೆಯನ್ನು ಇಲ್ಲಿಂದ ಚೌಡಮ್ಮಗುಡಿ ಹತ್ರದಿಂದ ಅಲ್ಲಿ ಫಂಕ್ಷನ್ ವರೆಗೆ ಪಾದಯಾತ್ರೆ ಹೊಂಟಿದ್ವಿ.
ಹೌದು ಸರ್, ಎಷ್ಟು ಗಂಟೆ ಬರುತ್ತೆ ಸರ್ ಸಿದ್ದರಾಮಯ್ಯ ಅವರು ಬರಕತ್ತಾರ ಸರ್?
ಸಿದ್ದರಾಮಯ್ಯ ಅವರು ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ತನಕ ಅಲ್ಲಿ ಇರ್ಬೇಕಂತ ಹೇಳ್ಯಾರ.
ಹ್ಮ್.
ಒಂದು ತಾಸು ಹೆಚ್ಚು ಕಮ್ಮಿ ಹನ್ನೆರಡು ಗಂಟೆಗೆ ಇರ್ಬೋದು.
ಅಂದ್ರೆ ಎಲ್ಲ ನಿಮ್ಮ ಅಭಿಮಾನಿಗಳಾ ಸರ್ ಎಲ್ಲಾರು ನೀವು?
ಎಲ್ಲ ಅಭಿಮಾನಿ, ಶಕೀಲ್ ಬೇಗ್ ಅಭಿಮಾನಿ, ಆಮೇಲೆ ಆಟೋದವರು ಎಲ್ಲರೂ ನನಗೆ ಬೆಂಬಲ ಇದ್ದಾರೆ.
ಹ್ಮ್.
ಆಟೋದವರನ್ನ ಇದ್ದಾರೆ ಇಲ್ಲಿ, ಎಲ್ಲ ಸಂಘದವರೇ ಇದ್ದಾರೆ.
ಹ್ಮ್. ಹ್ಮ್.
ಎಲ್ಲ ನನ್ನ ಬೆಂಬಲದಿಂದ ಒಂದು ಸಾವಿರ ಮಂದಿ ಕೂಡ ನಾನು ಪಾದಯಾತ್ರೆ ಹೊಂಟಿದ್ದೆ.